ಆಮೇಲೆ ಬೇರೆಯವ್ರ ಬಗ್ಗೆ ವಿರೋಧ ಪಕ್ಷದವ್ರನ್ನ ಟೀಕೆ ಮಾಡ್ತಾರೋ ಹೊರತು ವಿಧಾನಸೌಧದಲ್ಲಿ ಸಮಯ ಕೊಡಲಿಲ್ಲ ಯಾರಿಗೂ ಮಾತಾಡೋದಕ್ಕೆ. ಅದೇ ಇದು ಇವರು ಪಲಾಯನ ಆಗೋದಕ್ಕೆ ಇನ್ನೊಬ್ಬರ ಮೇಲೆ ಗೂಬೆ ಕೂತ್ಸ್ತಾ ಇದ್ದಾರೆ ಅಷ್ಟೇ. ಕುಮಾರಣ್ಣವ್ರ ಬಗ್ಗೆ ಟೀಕೆ ಮಾಡೋದ್ರ ಮುಂಚೆ ನಿಮ್ದು ಏನಾಗಿದೆ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ.
ಕುಮಾರಣ್ಣನ ಎದುರಾಕೊಂಡು ಆರು ತಿಂಗಳು ಸರ್ಕಾರ ಉಳಿಸ್ಕೊಳ್ಳಿ ಇವ್ರು ತಾಕತ್ತಿದ್ರೆ. ಸಿದ್ದರಾಮಯ್ಯಗೆ ಡಿ ಕೆ ಶಿವಕುಮಾರ್ ಸವಾಲಿದ್ರು ಕಾರ್ಯಕರ್ತರು. ಅವ್ರು ಮಾಡಿ ಅವ್ರು ಮಾಡಿರೋ ಹಗರಣಗಳಿಂದ ಯಾವುದೇ ಕಾರಣಕ್ಕೂ ಸರ್ಕಾರ ಉಳಿಯಲ್ಲ.
ಬೀಳ್ತಾ ಇದ್ದಾರೆ ಈಗ
ಮೊದಲು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇಬ್ರು ತೊಲಗಬೇಕು.
ನಾಲ್ಕನೇ ದಿವಸ ಪಾಲ್ಗೊಳ್ತಾ ಇದ್ದೀರಾ, ಸೊ ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಸರ್. ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಸಮಾಜದ ಹಗರಣಗಳು ಇರ್ಬೋದು, ಸುಮಾರು ಹಗರಣಗಳು ಇದು ಬೆಳಕಿಗೆ ಬಂದಿರೋದು ಮಾತ್ರ ಎರಡು ಹಗರಣ ಬಿಡ. ಡೈಲಿ ಇರೋ ಸರ್ಕಾರ ಬಂದಾಗಿಂದ ಬರೀ ಹಗರಣಗಳೇ. ಆಮೇಲೆ ಬೇರೆಯವ್ರ ಬಗ್ಗೆ ವಿರೋಧ ಪಕ್ಷದವ್ರನ್ನ ಟೀಕೆ ಮಾಡ್ತಾರೋ ಹೊರತು ವಿಧಾನಸೌಧದಲ್ಲಿ ಸಮಯ ಕೊಡಲಿಲ್ಲ ಯಾರಿಗೂ ಮಾತಾಡೋದಕ್ಕೆ. ಅಲ್ಲಿ ಪಲಾಯನ ಆದ್ರು. ಬರೀ ಹೇಳ್ಕೊಂಡು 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 ಕಾಂಪಿಟೇಷನ್ ಮಾಡ್ತಾ ಇರೋ ಹೊರತು ಇದನ್ನ ಸಾಲ್ವ್ ಮಾಡೋಣ ಅನ್ನೋದೇ ಇಲ್ಲ ಅವರಲ್ಲಿ. ಅರ್ಥ ಆಯ್ತಾ? ಈ ತರ ಆಗಿದೆ, ಜನಗಳಿಗೆ ತುಂಬಾ ಅನ್ಯಾಯ ಆಗಿದೆ, ಪಬ್ಲಿಕ್ ಅನ್ಯಾಯ ಆಗಿದೆ. ಹಾಗಾಗಿ ನಾವು ಸಮ್ಮಿಶ್ರ ಸರ್ಕಾರದಲ್ಲಿ ಇವತ್ತು ಬಿಜೆಪಿ ಜೆ ಡಿ ಎಸ್ ಇಬ್ರು ನಾವು ಪಾದಯಾತ್ರೆ ಮಾಡ್ತಾ ಇದೀವಿ. ಇದರಲ್ಲಿ ಕುಮಾರಣ್ಣವ್ರು ಇರ್ಬೋದು, ನಿಖಿಲ್ ಅಣ್ಣವ್ರು ಇರ್ಬೋದು, ಆಮೇಲೆ ವಿಜಯೇಂದ್ರ ಸಾಹೇಬ್ರು ಇರ್ಬೋದು, ಯಡಿಯೂರಪ್ಪ ಸಾಹೇಬ್ರು ಇರ್ಬೋದು, ದೇವೇಗೌಡರು ಸಾಹೇಬ್ರು ಇರ್ಬೋದು, ಎಲ್ಲರೂ ಮಾಡಿ ಒಂದು ಜಾಥಾ ಮಾಡ್ತಾ ಇದೀವಿ. ಸಿದ್ದರಾಮಯ್ಯದು ಅವರು ಸರ್ಕಾರದಲ್ಲಿ ಇರೋದಕ್ಕೆ ನೈತಿಕತೆನೇ ಇಲ್ಲ. ಹಾಗಾಗಿ ಅವರು ಬೇಗ ರಾಜೀನಾಮೆ ಕೊಡಬೇಕು ಅಂತ ಕೊಟ್ಟರೆ ಅವ್ರಿಗೆ ತುಂಬಾ ಒಳ್ಳೇದು.
ಸರ್, ಬಿಜೆಪಿ ಮತ್ತು ಜೆ ಡಿ ಎಸ್ ಮಾಡಿರುವಂಥ ಹಗರಣನ ಬಯಲ್ಗೆಳಿತೀವಿ ಅಂತ ಡಿ ಕೆ ಶಿವಕುಮಾರ್ ಅವರು ಜನ ಆಂದೋಲನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಅವರು ಸರ್ ಬರೀ ಅವತ್ತಿಂದ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಅವ್ರು ಆ ಥರ ಬಿಜೆಪಿ ಜೆ ಡಿ ಎಸ್ ಹಗರಣ ಮಾಡಿದ್ರೆ ವಿಧಾನಸೌಧದಲ್ಲಿ ಇವ್ರಿಗೆ ಸಮಯ ಕೊಡ್ಬೋದಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ ಸಮಯ ಅಲ್ಲಿ ಮಾತಾಡೋದಕ್ಕೆ? ಯಾಕೆ ಕ್ಲೋಸ್ ಮಾಡಿದ್ರಿ ನೀವು? ಯಾಕೆ ಡೋರ್ ಬಾಗಿಲು ಹಾಕೊಂಡು ಆಚೆ ಬಂದ್ರಿ ನೀವು? ಅಲ್ಲಿಗೂ ಧರಣಿ ಮಾಡಿದ್ರು ಯಾರೋ J D S B J P ಧರಣಿ ಮಾಡಿದ್ರು ಅಲ್ವಾ? ನೀವು ಅಲ್ಲೇ ಸಮಯ ಕೊಟ್ಬಿಟ್ಟು ಮಾತಾಡಬೋದು, ಅವ್ರು ಹೇಳ್ತಾ ಇದ್ರು, ಉತ್ತರ ಕೊಡ್ತಾ ಇದ್ರು. ಅಂದ್ರೆ ಇದು ಇವರು ಪಲಾಯನ ಆಗೋದಕ್ಕೆ ಇನ್ನೊಬ್ಬರ ಮೇಲೆ ಗೂಬೆ ಕೂತ್ಸ್ತಾ ಇದ್ದಾರೆ ಅಷ್ಟೇ.
ಆಮೇಲೆ ಕುಮಾರಣ್ಣ ಹನ್ನೊಂದು ತಿಂಗಳು ಮಂತ್ರಿ ಆಗಿರಲ್ಲ ಅಂತ ಡಿ ಕೆ ಶಿವಕುಮಾರ್ ನೇರವಾಗಿ ಹೇಳ್ತಿದ್ದಾರೆ.
ಸಾರ್ ಹೇಳ್ತಾರೆ ಅವರು, ಪಾಪ ಲಕ್ಷಾಂತರ ಕೋಟಿ ಖರ್ಚು ಮಾಡಿ ಎಲ್ಲ ಮಾಡಿ ಅರ್ಥ ಆದ. ಇವತ್ತು ಯಾರೋ ಸಿ ಎಂ ಆಗಿದ್ದಾರೆ, ನಾನು ಸಿ ಎಂ ಅಂದ್ರು, ಪೆನ್ ಕೊಡಿ ಅಂದ್ರು, ಪೇಪರ್ ಕೊಡಿ ಅಂದ್ರು, ಡಿ ಕೆ ಸಾಹೇಬ್ರು ಪೆನ್ನು ಪೇಪರ್ ಎರಡು ಕೊಟ್ಟರು. ಜನ ಎಲ್ಲಿದ್ದಾರೆ ಇವತ್ತು? ಏನಾಗಿದ್ದಾರೆ? ಕುಮಾರಣ್ಣವ್ರ ಬಗ್ಗೆ ಟೀಕೆ ಮಾಡೋದ್ರ ಮುಂಚೆ ನಿಮ್ದು ಏನಾಗಿದೆ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನೊಬ್ಬರನ್ನ ಟೀಕೆ ಮಾಡೋದು ಬಿಟ್ಟು ನಿಮ್ದು ಅರ್ಥ ಮಾಡ್ಕೊಳ್ಳಿ ಫಸ್ಟು.
ಏನು ಈ ಪಾದಯಾತ್ರೆ ಯಶಸ್ವಿಗೊಳ್ಳುತ್ತೆ?
ಸರ್ ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗುತ್ತೆ. ಪಬ್ಲಿಕ್ಸ್ ಅಲ್ಲೂ ಒಳ್ಳೆ ಒಪಿನಿಯನ್ ಇದೆ. ಆಮೇಲೆ ಎಲ್ಲ ಹೋಟ್ಲುಗಳು ಪಾರ್ಕ್ಗಳ ಹತ್ರನೂ ಜನ ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದೆ, ನೀವು ಇಬ್ರು ಸಮ್ಮಿಶ್ರ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಕ್ಸಸ್ ಆಗುತ್ತೆ. ಬಡವ್ರಿಗೆ ಒಳ್ಳೇದಾಗಷ್ಟೇ. ಸಕ್ಸಸ್ ಆಗುತ್ತೆ ಅನ್ನೋದಕ್ಕಿಂತ ಬಡವ್ರಿಗೆ ಮೂಡ ಹಗರಣದಲ್ಲಿ ಏನಿದೆಯೋ ಅದು ಹೊರಗಡೆ ಬರಬೇಕು ಅಂತ ನಾವು ಪಾದಯಾತ್ರೆ ಮಾಡ್ತಾ ಇದೀವಿ ಸರ್.
ಕುಮಾರಣ್ಣವ್ರನ್ನ ಹನ್ನೊಂದು ತಿಂಗಳಿರಲ್ಲ ಕೇಂದ್ರ ಸರ್ ಕೇಂದ್ರ ಸಚಿವರಾಗಿ ಅಂತ ಹೇಳ್ತಿದಾರಲ್ಲ, ಇವ್ರು ಆರು ತಿಂಗಳು ತಾಕತ್ತಿದ್ರೆ ಕುಮಾರಣ್ಣನ ಎದುರಾಕೊಂಡು ಆರು ತಿಂಗಳು ಸರ್ಕಾರ ಉಳಿಸ್ಕೊಳ್ಳಿ ಇವ್ರು ತಾಕತ್ತಿದ್ರೆ. ಸಿದ್ದರಾಮಯ್ಯಗೆ ಡಿ ಕೆ ಶಿವಕುಮಾರ್ ಸವಾಲಿದ್ರು ಕಾರ್ಯಕರ್ತರು.
ಈ ಸರ್ಕಾರ ಬೀಳುತ್ತೆ ಅಂತ ಹೇಳ್ತಾ ಇದ್ದೀರಾ?
ತೌಸಂಡ್ ಪರ್ಸೆಂಟ್ ಸರ್ಕಾರ ತೆಗಿಯೇ ತೆಗಿತಾರೆ, ಯಾವುದೇ ಕಾರಣಕ್ಕೂ ಉಳಿಯಲ್ಲ ಸರ್ಕಾರ ಅವ್ರದ್ದು. ಅವ್ರು ಮಾಡಿ ಅವ್ರು ಮಾಡಿ ಅವ್ರು ಮಾಡಿರೋ ಹಗರಣಗಳಿಂದ ಯಾವುದೇ ಕಾರಣಕ್ಕೂ ಸರ್ಕಾರ ಉಳಿಯಲ್ಲ.
ತೆಗೀತಾರೆ, ಅವರೇ ಬೀಳ್ತಾ ಇದ್ದಾರೆ ಈಗ.
ಈ ಪಾದಯಾತ್ರೆ ಒಂದೇ ದೊಡ್ಡ ಇದು ಅವರಿಗೆ ಗುರಿ.
ಕಾಂಗ್ರೆಸ್ಗೆ ಏನ್ ಸಂದೇಶ ಕೊಡಕ್ಕೆ ಇಷ್ಟಪಡ್ತಾರೆ?
ಸರ್, ಕಾಂಗ್ರೆಸ್ನವ್ರಿಗೆ ಸಂದೇಶ ಕೊಡಲ್ಲ, ಎಚ್ಚರಿಕೆ ಕೊಡ್ತೀವಿ. ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಘನತೆ ಗೌರವ ಇದ್ರೆ, ಈ ರಾಜ್ಯದ ಜನರದ್ದು ಒಳ್ಳೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಇದಿದ್ರೆ ಮೊದಲು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇಬ್ರು ತೊಲಗಬೇಕು. ಏನ್ರಿ ಕೈಯಲ್ಲಿರೋ ಕೈಯಲ್ಲಿರೋ ಕಪ್ಗೆ ಆ ಇದನ್ನ ಹಂಗ ಏನ ಎಂತ ಕನ್ನಡಿ ಹಿಡಿಬೇಕಾ? ಇಲ್ಲಿಂದ ತೆಲ ಆಂಧ್ರ ಪ್ರದೇಶಕ್ಕೆ ಟ್ರಾನ್ಸ್ಫರ್ ಮಾಡಿ ನಿಮ್ಮ ಮಕ್ಕಳು ಮರಿ ನಿಮ್ಮ ಹೆಂಡತಿ ಕುಟುಂಬದವ್ರಿಗೆ, ನಿಮ್ಮ ಪಬ್ಗಳಿಗೆ, ಬಾರ್ಗಳಿಗೆ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರ ಸಿದ್ದರಾಮಯ್ಯನವರೇ. ನಿಮ್ಗೆ ಯಾವ ನೈತಿಕತೆ ಇದೆ ಇನ್ನು ಅಧಿಕಾರದಲ್ಲಿ ನಡಿಕೆ? ಇವಾಗ ಕುಮಾರಸ್ವಾಮಿ ಯಡಿಯೂರಪ್ಪ ಹಗರಣ ತೆಗಿತೀನಿ ಅಂತಿರಲ್ಲ, ಒಂದೂವರೆ ವರ್ಷದಿಂದ ನನ್ನ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಕೇಳ್ತಿದ್ರ ಅಂತನ ಸೀರಿಯಸ್ ಆಗಿ ಹೇಳ್ತೀನಿ. ಏನ್ ಮಾಡ್ತಿದ್ರಿ ಒಂದೂವರೆ ವರ್ಷದಿಂದ? ಸೆಷನ್ ಅಲ್ಲಿ ಚರ್ಚೆಗೆ ಬಂದಿನ್ರಿ, ಯಾಕೆ ಬರ್ತಾ ಇಲ್ಲ ನೀವು? ಸೆಷನ್ ಯಾಕೆ ಕ್ಲೋಸ್ ಮಾಡ್ಕೊಂಡು ರೋಡಿಗೆ ಬಂದ್ರಿ? ಬರೀ ನಿಮಗೆ ಬೇಕಾದ್ರೆ ಮೀಡಿಯಾದವ್ರನ್ನ ಯಾಕೆ ಕರೆದ್ಬಿಟ್ಟು ನೀವು ಸ್ಟೇಟ್ಮೆಂಟ್ ಕೊಟ್ರಿ?
ತನಿಖೆ ಹಂತದಲ್ಲಿ ಇರ್ಬೇಕಾದ್ರೆ ನೀವು ಪಾದಯಾತ್ರೆ ಮಾಡ್ತಾ ಇದ್ದೀರಾ, ತನಿಖೆ ಮುಗಿಬೇಕಲ್ವ ಸರ್?
ಯಾವ ತನಿಖೆ ಕೊಟ್ಟಿದ್ದೀರಾ? ತನಿಖೆ ಕೊಟ್ಟಿರೋ ನಿನ್ ಕೆಳಗಿರೋ ಅಧಿಕಾರಿ ನೀನ್ ರಿಸೈನ್ ಕೊಡು, ನೀನ್ ರಿಸೈನ್ ಕೊಟ್ಬಿಟ್ಟು ತನಿಖೆ ಕೊಡು. ನೀನ್ ರಿಸೈನ್ ಕೊಡಿ ಸರ್, ನೀನ್ ರಿಸೈನ್ ಕೊಟ್ಬಿಟ್ಟು ಕೊಡು, ಇಲ್ಲ ಸಿ ಬಿ I ನಿನ್ ಅಧಿಕಾರದಲ್ಲಿ ಇರು, ಸಿ ಬಿ I ಕೊಡು. ನಿನ್ ಕೆಳ ನಿನ್ ಕೆಳಗಿರೋ ಅಧಿಕಾರಿಗಳು ಕೊಟ್ಬಿಟ್ಟು ನೀನೇ ಫೈನಾನ್ಸ್ ಮಿನಿಸ್ಟರ್ ಆಗ್ಬಿಟ್ಟು ನೀನೇ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬಿಟ್ಟು ನಿನ್ಗೇನ್ ಸ್ವಲ್ಪ ಮಾನ ಮರ್ಯಾದೆ ಇಲ್ವಾ?
ಫೈನಾನ್ಸ್ ಅಲ್ಲಿ ಅವರೇ ಇರೋದೀಗ.
ಜನ ಏನಂತಾರೆ ಅನ್ನೋದು ಇಲ್ವಾ? ಬರೀ ಆ ಫ್ರೀ ಕೊಡ್ತೀನಿ ಈ ಫ್ರೀ ಕೊಡ್ತೀನಿ ಅಂತಿದ್ ಬಿಟ್ರೆ ನೀನ್ ಯಾವ ಫ್ರೀನು ಕೊಟ್ಟು ಯಾವ ಭಾಗ್ಯಲಕ್ಷ್ಮಿ ಕೊಟ್ಟಿದ್ಯಾ ನೀನು? ಎಂಬತ್ತು ಪರ್ಸೆಂಟ್ ಬಸ್ನ ಮೂಲೆಯಲ್ಲಿ ನಿಲ್ಸಿದ್ಯಾ, ಇಪ್ಪತ್ತು ಪರ್ಸೆಂಟ್ ಬಸ್ನ ರಶ್ ಅಂತ ಓಡಿಸ್ತೀರಾ. ಸ್ವಲ್ಪನಾದ್ರೂ ನಿಮ್ಗೆ ಘನತೆ ಗೌರವ ಇದ್ರೆ, ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ದಯವಿಟ್ಟು ಕೆಳಗೆ ತೊಲಗಿ. ಯಾರ ನಿಮ್ಮ ನಿಮ್ಮನ್ನ ನಾವು ತೆಗೆಯೋದ್ ಬೇಕಾಗಿಲ್ಲ. ಕುಮಾರಣ್ಣನ ಸುದ್ದಿ ಅಂತ ನಿಮ್ಗೆ ಯೋಗ್ಯತೆನೂ ಇಲ್ಲ. ಕುಮಾರಣ್ಣ ಒಂದೇ ಒಂದು ಕಪ್ಪು ಚುಕ್ಕಿ ದೇವೇಗೌಡರ ಕುಟುಂಬದಲ್ಲಿ ಇದ್ದಿದ್ರು ನೀವು ಕಾಂಗ್ರೆಸ್ನವ್ರು ಪರ್ಮನೆಂಟ್ ಜೈಲಾಗಿ ಇಕ್ಕಿರಿ. ಅವರಾಗತ್ತೆ ಪಾಪಿಗಳು, ಅವ್ರು ಬರೀ ಜನ ಅಂತಾರೆ ಹೊರತು ಯಾವತ್ತೂ ನಮ್ ಕುಟುಂಬ ಅನ್ಲಿಲ್ಲ ಅವರು. ಕಪ್ಪು ಚುಕ್ಕಿ ಬರಿಬೇಕು ಅಂತಾನೆ ಹುಡುಕ್ತಾ ಇದ್ದೀರಾ. ಏನ್ ಹುಡ್ಕುರು ಅವ್ರದ್ದು ಏನೂ ಸಿಕ್ಕಲ್ರ. ಸಿಕ್ಕರೆ ನೈಟ್ ಮಲಗಿದ್ದ ಉದಿರ್ತೆ, ತಲೆ ಕೂದಲು ಉದಿರ್ತೇವಲ್ಲ, ಅವು ಸಿಗ್ಬೇಕು, ಅವು ಸಿಕ್ಕಲ್ರ. ನಾನು ಎಚ್ಚರಿಕೆ ಕೊಡ್ತಾ ಇದೀನಿ ಮಿಸ್ಟರ್ ಸಿದ್ದರಾಮಯ್ಯನವರೇ, ನಿಜಕ್ಕೂ ನಿಮ್ಗೆ ಯಾರೋ ನೈತಿಕತೆ ಇದ್ರೆ ನಾನು ದೊಡ್ಡ ಅಹಿಂದ ಅಂತೀರಾ, ಅಹಿಂದ ಅನ್ಬೇಡ ಅಂತೀರಲ್ಲ, ದಲಿತರ ಅನ್ಬೇಡ ಅಂತ ಹೇಳ್ತಿರಲ್ಲ, ನಿಮ್ ಯೋಗ್ಯ ನರೇಂದ್ರ ಸ್ವಾಮಿ ನಿನ್ನೂರ್ನಲ್ಲಿ ಕೂತ್ಕೊಂಡು ಹೇಳ್ತಾ ಇದೀನಿ ಕೇಳ, ನನ್ನ ಕಾರ್ಯಕರ್ತ, ನಿನಗೇನಾರು ಮಾನವ ಮರ್ಯಾದೆ ಘನತೆ ಗೌರವ ಇದ್ರೆ ನಿನ್ಗೆ ಫಸ್ಟು ಅಹಿಂದ ಆ ದಾ ತಗ್ಸು, ದಾ ತಗ್ಸಪ್ಪ ನರೇಂದ್ರ ನರೇಂದ್ರ ಸ್ವಾಮಿ.
ಅವ್ರಿಗೆ
ತೋಳ್ ನಿಗುಸ್ಕೊಂಬತ್ತೀಯಲ್ಲ ಕುಮಾರಸ್ವಾಮಿ ಮೇಲೆ, ನಿನ್ ಯೋಗ್ಯತೆಗೆ ದಲಿತರಿಗಾಗಿರೋ ಅನ್ಯಾಯ, ಎಸ್ ಟಿ ನಿಗಮಕ್ಕಾಗಿರೋ ಅನ್ಯಾಯ, ಹದಿನಾಲ್ಕು ಸಾವಿರ ಕೋಟಿ ದಲಿತರು ದುಡ್ಡು ತಿಂದಿದ್ದೀರಲ್ಲ, ಯಾರಪ್ಪನ ಮನೆ ದುಡ್ಡಪ್ಪ ಅದು? ಯಾರಪ್ಪನ ಮನೆ ದುಡ್ಡು ಹದಿನಾಲ್ಕು ಸಾವಿರ ಕೋಟಿ?
ಇಲ್ಲಿವರೆಗೂ ಎತ್ತಿಲ್ಲ.
ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಅಂತ ನಿಮ್ ಮುಖ್ಯಮಂತ್ರಿ ಸೆಷನ್ ಅಲ್ಲಿ ಕಡ್ತಕ್ಕೋಗಿ ಸೇರ್ಕೊಂಡಿದ್ಯಲ್ಲ, ನಾಚಿಕೆ ಆಗಲ್ವಾ? ಇನ್ನು ಹೋರಾಟ ಬೇರೆ ಮಾಡ್ತೀನಿ ಅಂತೀರಾ. ನಾವು ಹೋರಾಟ ಮಾಡ್ತಾ ಇರೋದು ಈ ರಾಜ್ಯದ ರೈತರಿಗೆ, ಈ ರಾಜ್ಯದ ಬಡವರಿಗೆ, ಈ ರಾಜ್ಯದ ದಲಿತರಿಗೆ, ಈ ರಾಜ್ಯದ ಶ್ರಮಿಕ ವರ್ಗದವ್ರಿಗೆ ಹೋರಾಟ ಮಾಡ್ತಾ ಇರೋದು. ಕುಮಾರಸ್ವಾಮಿ ಬಗ್ಗೆ ನಿಮ್ಗೆ ಏನು ಮಾತಾಡೋಕೆ ನೈತಿಕತೆ ಇಲ್ಲ. ಹಂಗೇನಾದ್ರೂ ಇದ್ರೆ ನೀವು ಖಂಡಿತವಾಗ್ಲೂ ನಿಮ್ ಕೈಲೇ ಐತೆ ಸರ್, ಸೌಟು ನಿಮ್ ಕೈಲೇ ಐತೆ, ಪಾತ್ರನೂ ನಿಮ್ ಕೈಲೇ ಐತೆ. ನಿಮ್ಮನ್ನ ಯಾರು ಮಾಡ್ಬೇಡ ಅಂತ ಹೇಳಿದ್ರು? ಯಾರು ಅಡ್ಡಾಕವ್ರ?
ಇಲ್ಲ ರಾಜನಗರ ನಿಮ್ಮ ಮನೆ ಬಗ್ಗೆ ಬಂದು ಕೇಳೋರಾ? ದಯವಿಟ್ಟು ಸಿದ್ದರಾಮಯ್ಯನವರೇ, ನಿಮ್ ಗಂತೆ ಗೌರವ, ನೀನು ಹದಿನೈದು ವರ್ಷ ಫೈನಾನ್ಸ್ನ ಇವ ಈ ರಾಜ್ಯದಲ್ಲಿ ಫೈನಾನ್ಸ್ ಮಂತ್ರಿ ಆಗಿದೀಯಾ, ನಿಮಗೆ ಗೌರವ ಇದ್ರೆ ನಿಜಕ್ಕೂ ನಿಮ್ಮ ಮೇಲೆ ನಮಗೆ ಅಭಿಮಾನ ಇತ್ತು ಫಸ್ಟು. ಯಾವಾಗ ಯಾವಾಗ ಈ ನೂರ ಎಂಬತ್ತೇಳು ಕೋಟಿ ತಿಂದಿಲ್ಲ, ನಾನು ಎಂಬತ್ತೊಂಬತ್ತು ಕೋಟಿ ಅಂತ ಸೆಷನ್ ಕೇಳ್ದಲ್ಲ, ಅವತ್ತಿಂದ ನಿನ್ನ ಮೇಲೆ ಇರೋ ಅಭಿಮಾನ ಅಲ್ಲ, ನಿಜಕ್ಕೂ ನಮ್ಗೆ ಅಸಹ್ಯ ಅನಿಸ್ಬಿಟ್ಟೈತೆ. ನಿನ್ನಂತನೊಬ್ಬ ನಮ್ಮ ಪಕ್ಷದಾಗ ಇದ್ನಾ, ನಮ್ಮ ಪಕ್ಷದಾಗ ಇದ್ನ ಯಪ್ಪ ಅಂತನ. ಯಾವತ್ತೂ ಇದ್ರೆ ಈ ಸಿದ್ದರಾಮಯ್ಯನವ್ರು ಹೇಳ್ತೀನಿ ಕೇಳಿ, ನಾಲ್ಕೇ ದಿನ ರಾಜಭಾರ ಮಾಡಿ, ದೇವೇಗೌಡರು ಕುಟುಂಬ ತರ ಮಾಡಿ, ನಿಜಕ್ಕೂ ನಿಮ್ಗೆ ಒಳ್ಳೆ ಹೆಸರು ಬರ್ತೈತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡಕ್ ಬಯಸ್ತೀವಿ. ಲಕ್ಷಾಂತರ ಜನದಲ್ಲಿ ನಾವು ಪಾದಯಾತ್ರೆ ಮಾಡ್ತಾ ಇದೀವಿ, ಲಕ್ಷ ಲಕ್ಷ ಜನದಲ್ಲಿ ಜೆ ಡಿ ಎಸ್ ಬಿಜೆಪಿ ಅಣ್ಣ ತಮ್ಮದಿರಾಗಿ ಮಾಡ್ತಾ ಇದೀವಿ. ನಮ್ಮಲ್ಲೇನು ಉಳ್ಕೊಡಕ್ ಹುಡ್ಕಕ್ ಬರ್ಬೇಡ್ರಿ. ಆ ರಾಜ್ಯದ ಜನ ನಿಮ್ ಉಳ್ಕಾಲ ಹುಡುಕಿ ರೋಡಿಗೆ ತಂದವ್ರೆ, ನೀವು ದಯವಿಟ್ಟು ರಿಸೈನ್ ಕೊಟ್ಟು ಮರ್ಯಾದೆಗೆ ಈಚೆ ಬನ್ನಿ ಅಂತೇಳಿ ಈ ಮುಖಾಂತರ ಆಗ್ರಹ ಪಡಿಸ್ತೀನಿ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.